ಜಗಳೂರು ಸರ್ಕಾರಿ ಆಸ್ಪತ್ರೆಗೆ ಶಾಸಕ ಬಿ ದೇವೇಂದ್ರಪ್ಪ ದಿಢೀರ್ನೆ ಭೇಟಿ ನೀಡಿ ಅಲ್ಲಿನ ವೈದ್ಯರಿಗೆ ಮತ್ತು ಸಿಬ್ಬಂದಿಗಳಿಗೆ ಆಸ್ಪತ್ರೆಯ ಅವ್ಯವಸ್ಥೆ ಕಂಡು ಅಸಮಾಧಾನ ಹೊರಹಾಕಿ ಸೀನಿಯರ್ ಲ್ಯಾಬ್ ಟೆಕ್ನಿಷಿಯನ್ ಮಹಾದೇವಪ್ಪಗೆ ಮತ್ತು ಸಿಬ್ಬಂದಿಗಳಿಗೆ ತರಾಟೆ ತೆಗೆದುಕೊಂಡರು.
ಏನು ತಲೆ ಕೆಟ್ಟಿದೆಯಾ? ಹೇಳ್ರಿ, ಅಲ್ಲಿ ಮಾಧ್ಯಮದವರು ಸಾರ್ವಜನಿಕರು ಹೇಳ್ತಾರೆ.
ಇಲ್ಲ ಇಲ್ಲ ಬಿಡ್ರಿ ಸರ್, ಈಗ ನಾವು ನೋಡಿವಲ್ಲ, ಇಂಪಾರ್ಟೆಂಟ್ ಮಾತ್ರೆ ಬೇಕಾದಾಗ ರೋಗಿಗಳು ಸಿಗಲ್ಲ. ಜನೌಷಧಿ ಮತ್ತೆ ಇಲ್ಲಿ ಸುಮ್ಮನೆ ಏನಕ್ಕೆ ಇರುತ್ತೆ ಸರ್?
ಎಲ್ಲಿದ್ರಿ? ನಾನೇ ನಾನಲ್ಲ, ನಿಮ್ಮ ಮೇಲೆ ನಾನು ವೈಯಕ್ತಿಕವಾಗಿ ಮಾತಾಡ್ತಿಲ್ಲ. ನಾನು ಜನ ಹೇಳ್ತಾರೆ ಎಷ್ಟು ಎಷ್ಟು ಏನು ಏನು ಟೈಮ್ ಇದೆ, ಏನು ಟೈಮ್ ಇದೆ ಹೇಳ ಅದನ್ನ. ಏನು ಟೈಮ್ ಇದೆ ನನಗೆ ಕನ್ಸ್ಬಿಡ್ತತ ಇಲ್ಲ ಅಂತಂದು ಹೇಳಿದ್ರೆ ಇವ್ರು ಯಾಕೆ ಇವ್ರು ಮಾಡ್ತಾರೆ? ಬೇರೆ ಕೊಡ್ರಿ ಅವಕಾಶನ.
ಇಂಪಾರ್ಟೆಂಟ್ ಮಾತ್ರೆ ಬ- ಇದ್ದಾಗಲೇ ಇರಲ್ಲ ಸರ್, ಬಾಗಲಾಕಿರ್ತದೆ, ಅದಕ್ಕೆ ಹೇಳ್ತಾರೆ ಸಾಹೇಬ್ರು.
ಹೇಳ್ರಿ, ಅಲ್ಲೆಲ್ಲ ಇದ್ದಾರೆ ಮಾಧ್ಯಮದವರು.
ಸಾರ್ವಜನಿಕರ ಅಹವಾಲು ಅದು.
ಏನು ನಿಮ್ಮ ಮೇಲೆ ದ್ವೇಷನ ನಮಗೆ? ಯಾವ ನಿಮ್ಮದು? ಅಲ್ಲಿಂದ ಓಡಾಡ್ತೀರಾ? ಎಷ್ಟೊತ್ತಿ ಇರೋದ್ರೆ ನಿಮ್ಮ ಇವ್ರ ಪ್ರಕಾರ ಆರ್ಡರ್ ಏನಿದೆ ಟೈಮಿಂಗ್ಸು?
ಬರೋಕ್ಕಾಗಲ್ಲ, ಹಂಗೆ ಮಾಡ್ತಾರೆ.
ಒಂಬತ್ತು.
ಅನ್ಸತ್ತೆ ಪನ್ಸತ್ತೆ ಇದಾರೆ.
ಆಯ್ತು, ಹತ್ತರಿಂದ.
ಇದು ಮೊದಲಿಂದ ಪರ್ಸೆಂಟ್ ಅಷ್ಟು ನಾನು ರೆಕಾರ್ಡ್ ಮಾತಾಡ್ಬೇಕು ನೀನು.
ಸರಿ, ಹತ್ತರಿಂದ ಐದು.
ಯಾವನೇ ದನ ಕಾಯಿನ ಕೇಳಿದ್ರೆ ಹೇಳ್ತಾರ ಅದನ್ನ.
ನಮ್ಮ
ಇದನ್ನ ಹೇಳಪ್ಪ, ಇದು ಯಾರು ಎಂಡವ್ರು ಬರ್ತದೆ?
ಇದು ಒಂಬತ್ತು.
ಹೌದಾ? ಇಲ್ಲ, ಆದ್ರೆ ನೀವು ಕೇಳಬಾರ್ದಾ?
ಕೇಳಬೇಕು ಸರ್, ನಾನು ಹೇಳಿದ್ದು.
ಈಗ ನಾವು ಏನು ಹೇಳ್ತಾ ಇದೀವಿ ಈಗ, ನಮ್ಗಿಲ್ಲಿ ಅಡ್ಮಿನಿಸ್ಟ್ರೇಷನ್ ಅಂದ್ರೆ ನಿಮ್ಮನ್ನೇ ನಾವು ಕೇಳೋದು.
ಟೈಮಿಂಗ್. ಸರಿ ಸರ್.
ಹಾ, ಯಾವಾಗ ನಾನೇ ಬಂದಿದ್ದೆ ಮೂರ್ನಾಲ್ಕು ಸರಿ ಬಾಗ್ಲಾಕಿದ್ದೆ, ಗೊತ್ತಿದೆಯಾ?
ಸಾವಿರ ಬಂದಾಗಲೇ ಇಲ್ಲ ಅದು ಒಂದು ಸರಿ.
ಸೀಸ್ ಮಾಡಿಸ್ಬಿಡ್ತೇನೆ ನಾನು.
ಇಲ್ಲಿ ಬಡವರಲ್ಲಪ್ಪ ಕೆಲಸದ ಸಮಯ.
ಇದು ಎಲ್ಲ ಮೆಂಬರ್ಸ್
ಹೇಳ್ರಿ, ಹೆಸರು ಹೇಳ್ರಿ, ಇಬ್ಬರಿಲ್ಲ ಇದ್ದರ ಹೆಸರು ಹೇಳ್ರಿ ಅಷ್ಟಾನೆ.
ನಮ್ಮ
ಸಿದ್ದೇಶ್ ಅಂತ ಹೇಳಿ ಸ್ವಪರಿಚಯ ಆಗಿದೆ. ಅವ್ರು ಹೇಳ್ತಾರೆ ಬಿಡಿ, ತಗೊಳ್ರಿ, ನೀವು ನೀವು ಪರಿಚಯ ಮಾಡ್ಕೊಡ್ರಿ. ನಾಳೆ ಬಂದ್ರೆ ಯಾರಂದ್ರೆ ಆಮೇಲೆ ಈಗ ನೀವು ಮತ್ತೆ ತಕ್ಷಣ ಶಿಕ್ಷಣ ಅನುಭವಿಸ್ತಾರೆ ನೋಡಿ. ಕೊಡಿ, ಅವ್ರು ಹೇಳ್ತಾರೆ ಬಿಡಿ, ಅವ್ರಿಗೆ ಪಿಕ್ ಮಾಡ್ಕೊಡೋರು. ಅವ್ರ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ನಿರಂತರ ಸಂಪರ್ಕ ಇರ್ಬೇಕು. ಏನು ಅವ್ರು ಏನು ತಿಳ್ಕೊಂಡಿದ್ದೀರಾ ನೀವು?
ಮಾಡ್ತೀನಿ
ನಿಮಗೆ ಬಂದಿಲ್ಲ ಕಾಪಿ?
ಸರ್.
ಏ ನೀ ಏನಿದೆಯಪ್ಪ ನೀನು? ನಾನು ತಂದು ಕೊಡ್ಬೇಕಾ ನಿಮಗೆ?
ಇಲ್ಲ ಸರ್, ಇದೆ ಸರ್.
ಬಂದು ನಿಮ್ಮ ಮನೆ ಹತ್ರ ಬಂದು ಪರಿಚಯ ಮಾಡ್ಕೊಡ್ತಾರೆ. ಗೌರವತ್ತಾಗಿ ಕಾಣಕ್ಕಲ್ರಿ, ಸರ್ಕಾರಿ ನಾಮಿನೇಟೆಡ್. ಏನ್ ತಿಳ್ಕೊಂಡಿದ್ಯಾ ನೀನು?
ಸಿದ್ದೇಶ್ ಶ್ರೀ ಸಿದ್ದೇಶ್ವರ ಮುಷ್ಟೂರು ಗ್ರಾಮ, ಜಗಳೂರು ತಾಲೂಕು, ಇವರಿಗೆ ಸ್ವಾಗತ.
ಅಲ್ಲಿ ಹೇಳಿದ್ದಾರೆ, ನೀವು ನೋಡಿ ಸ್ವಲ್ಪ ನೋಡಿ, ಇನ್ನು ಇಬ್ಬರು ಇವತ್ತು ಆಬ್ಸೆಂಟ್ ಇದ್ದಾರೆ, ಕಾರಣಾಂತರ ಬಂದಿಲ್ಲ, ಗೈರಿದ್ದಾರೆ.
ಹ್ಞೂ
ಅವರೆಲ್ಲ ಪಕ್ಕ ಗಮನಿಸಿ. ನಾಳೆ ಯಾರನ್ನ ಬಂದಾಗ ನೀನು ಯಾರಂದ್ರ ಮತ್ತೆ ಬನ್ನಿ, ಪರಿಣಾಮ ನೆಟ್ಗಿರಲ್ಲ, ನೋಡ್ಕೊಂಡ್ರಿ ಅವ್ರನ್ನ.
ಇಲ್ಲ ಸರ್, ಇಲ್ಲ ಸರ್. ರೂಪಶ್ರೀ ಅವರು, ಇಂದಿರಾ ಬಡಾವಣೆ, ಜಗಳೂರು ತಾಲೂಕು. ದಾದಾಪೀರ್, ಹೊನ್ನೂರು ಹೊನ್ನೂರು ಮುಸ್ಲಿಂ ಕಾಲೋನಿ, ಜಗಳೂರು. ಪ್ರದೀಪ್ ಆ, ಮಲ್ಲಿಕಾರ್ಜುನ ಊರು ಊರ್ಕೆರೆ, ಜಗಳೂರು.
ಊರ್ಕೆರೆ. ಏನ್ ನಿನ್ ಕನ್ನಡ ಬರ್ತತೋ ಇಲ್ಲ ಏನ್ರಿ ರಮೇಶ್ ಸುರೇಶ್ ಅವ್ರು ಹೇಳ್ರಿ.
ವರಿಕೆರೆ ರೀ, ವರಿಕೆರೆ.
ಬರ್ಕತ್ತಲಿ, ಹನುಮಂತಾಪುರ, ಜಗಳೂರು ತಾಲೂಕು. ನಿಮಗೆಲ್ಲರಿಗೂ ಸ್ವಾಗತ ಮತ್ತು ಎಲ್ಲ ನಮ್ಮ ಹ್ಮ್.
ನಿಮಗೆ ಸ್ವಾಗತ ಮಾಡ್ಯಾಗಿದೆ. ಅವ್ರುಗಳ ಮುಖ ಪರಿಚಯ ಮಾಡ್ಕೊಳ್ರಿ.
ಸರಿ ಸರ್.
ಅವರು ಯಾವುದೋ ಒಂದು ಉದ್ದೇಶದಿಂದ ಬಂದು ಪರಿಚಯ ಮಾಡ್ಕೋಬೇಕಾ, ಯಾರಪ್ಪ ನೀನು ಅಂದ್ರೆ ಸೀದಾ ಮನೆಗೆ ಹೋಗಿ ನೋಡಿ ಹೇಳ್ತಾನೆ.
ಸರಿ ಸರ್.
ನಿನ್ನ ಒಳ್ಳೇದು ಕೇಳ್ತಿರೋದು ಇದನ್ನು ನಾನು ನಿಂಗೆ ಹೇಳ್ಕೊಡ್ಬೇಕಾ? ಇದ್ರ ಉದ್ದೇಶ ಹೇಳು.
ದಿನಾಂಕ ಎರಡು ಮೂರು ಆ, ಇಪ್ಪತ್ತೆರಡರಂದು ನಡೆದ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಸಾಲಿನ ಆರೋಗ್ಯ ರಕ್ಷಾ ಸಮಿತಿ ಸಾಮಾನ್ಯ ಸಭೆ ಪಾಲ ವರದಿಯನ್ನು ಮಂಡಿಸುವ ಬಗ್ಗೆ ಮತ್ತು ಈ ಎ- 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 ನಾಲ್ಕು ಇಪ್ಪತ್ತ್ಮೂರರ ಮಾಯೆಯಿಂದ ಹನ್ನೊಂದು ಇಪ್ಪತ್ತ್ನಾಲ್ಕು ಮಾಯೆಯವರೆಗೆ ಎ ಆರ್ ಎಸ್ ನಿಧಿಯ ವೆಚ್ಚಗಳು ಘಟನೋತ್ತರ ಅನುಮೋದನೆಯನ್ನು ನೀಡುವ ಬಗ್ಗೆ ಹಾಗೂ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಎ ಆರ್ ಎಸ್ ನಿಧಿಯ ವೆಚ್ಚ ಮಾಡುವ ಬಗ್ಗೆ ಅನುಮೋದನೆ ನೀಡುವ ಕುರಿತು. ನಾಲ್ಕು ಇಪ್ಪತ್ತ್ಮೂರು ಮಾಯೆಯಿಂದ
ಇದು ನೀನು ಹೇಳೋದಲ್ಲ, ನಿಮಗೆ ಕೊಡ್ತಾ ಇದ್ದೀರಾ? ಏನ್ ಕೊಡ್ತಾ ಇದ್ರ? ಮೆನು ಲಿಸ್ಟ್ ಪ್ರಕಾರ ನಾನು ಕೇಳ್ತಿರೋದು, ಕೊಡ್ತಾ ಇದ್ರಿಲ್ಲ ಅಂತ ಹೇಳ್ತಿಲ್ಲ. ಮೆನು ಲಿಸ್ಟ್ ಪ್ರಕಾರ ಕ್ವಾಲಿಟಿ ಕೊಡ್ತಿದ್ರ? ಕ್ವಾಲಿಟಿ ಆಹಾರ ಕೊಡ್ತಿದ್ರ? ಕ್ವಾಲಿಟಿ ಬ್ರೆಡ್ ಕೊಡ್ತಿದ್ರ? ಕ್ವಾಲಿಟಿ ಹಣ್ಣು ಕೊಡ್ತಾ ಇದ್ರ? ಅವ್ರು ಇಲ್ವಲ್ಲ, ಅದನ್ನ ನೋಡ್ಕೊಳ್ಳೋರು ಯಾರಲ್ಲಿ? ಇವತ್ತು ಬಿಸಿ ಊಟ ನಡೀತಾ ಇದೆ, ಬಿಸಿ ಬಿಸಿ ಊಟ ನಡೀತಾ ಇದೆ.
ಉಸ್ತುವಾರಿ ಯಾರೋ ಇರ್ತಾರಲ್ಲ ಸರ್.
ಮೊಟ್ಟ ಮೊದಲು ಅದನ್ನ ಆಹಾರ ಸೇವನೆ ಮಾಡೋರು ಯಾರು? ಅಲ್ಲಿಯ ಮುಖ್ಯ ಶಿಕ್ಷಕರು ಮತ್ತು ಶಿಕ್ಷಕರು.
ನಾವು ಮತ್ತೆ ಮ್ಯಾಟ್ರನ್ನು
ನೀವು ನೋಡ್ತೀರಪ್ಪ, ನೋಡಲ್ಲ ಅಂತ ಹೇಳ್ತಿಲ್ಲ. ಅವನು ಸುಮಾರು ತಿಂಗಳಗಟ್ಟಲೆ ಇಲ್ಲಿವರೆಗೆ ಬಂದು ಒಂದ್ಸಾರಿ ಮಖ ತೋರಿಸಿಲ್ಲಲ್ಲ. ನಾಳೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಯಾರು? ನೀನ ನಿನ್ ತಲೆ ಹೋಗತ್ತೆ.
ನಾನು ನಾನು ನಾನು
ಅವನು ನೀವು ಕರ್ಕೊಳಕ್ಕಾಗಲ್ಲ ಅಂತೇಳಿ ಬಿಲ್ ನಾಳೆ ಬಿಲ್ ಬರ್ಬೇಕಾದ್ರೆ ಎಷ್ಟು ನೀವು ಸುದೀರ್ಘವಾಗಿ ಕರೀತಾರೆ, ಬಿಲ್ ಬಂದು ತಗೊಂಡೋಗಪ್ಪ ಅಂತೇಳಿ.
ಇಲ್ಲ, ಇಲ್ಲ, ಬಿಲ್ ಪಾಸ್ ಮಾಡೋದಿಲ್ಲ ಸರ್, ಮಾಡಲ್ಲ ಸರ್.
ಮಾಡೋದಲ್ಲ, ನೀವು ಹೇಳ್ರಿ ಜವಾಬ್ದಾರಿಯಾಗಿ. ಶಾಸಕರು ನಮಗೆ ಬೈತಿದ್ದಾರೆ ಕರೆಸಿ ಅಂತೇಳಿ.
ಅಲ್ಲದೆ ಇವತ್ತು ಶಾಸಕರಲ್ಲ, ಅದು ರೋಗಿದ ಅನ್ನ ಜೀವ.
ಈಗ ಹೊಸ ಕಮಿಟಿ ಆಗೈತೆ, ನಮ್ಗೆಲ್ಲ ಸ್ಟಿಕ್ ಆಗೈತಪ್ಪ, ಹಿಂಗೆ ಬಂದು ಕೆಲಸ ಮಾಡ್ಕೊಡು, ನಮ್ಗೆ ಆನ್ಸರ್ ಮಾಡೋಕ್ಕಾಗಲ್ಲ ಮೀಟಿಂಗ್ ಅಂತ ನೀವು ಮಾತಾಡೋ ಸ್ವಲ್ಪ ಗತ್ತ ಮಾತಾಡ್ರಿ.
ಮಾಡ್ತೇವಲ್ಲ ನಾವು.
ನೀವು ಸುಮ್ಮನಿದ್ರೆ ದಿವಸ ಬಸ್ಸಂಗಾಗುತ್ತೆ ಅಷ್ಟೇ.
ಏನ್ ನಮಗೆ ನಮಗೆ ಹಾಕಿದ್ಯ ಅವನ? ಓವರಾಲ್ ಹೇಳತ್ತಲ್ಲ ನಾನು, ಎಲ್ಲಿದೆ ಅವನ ನಮ್ಮ? ನೀನು ಹೇಳಿಲ್ಲ ಅಂತೀನಿ ನಾನು. ತೋರಿಸಿದ್ರೆ ಎಲ್ಲಿ ಹಾಕಿದ್ಯಾ? ಯಾವ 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 ಡೇಟ್ಗೆ ಹಾಕಿದ್ಯಾ?
ಬೆಳಿಗ್ಗೆ
ಅಕ್ನಾಲಜ್ಮೆಂಟ್ ಕಳ್ಸಿದ್ಯಾ? ಬಂದಿದ್ಯಾ ಅವನು? ರಿಸೀವ್ ಮಾಡ್ಕೊಂಡ್ರೆ ಬಂದಿದ್ಯಪ್ಪ? ಏನು ಇವು ಏನ್ರಿ ಇವರು?
ಇವೆಲ್ಲ ಏನೋ ಕಳಿಸಿಲ್ಲ ಅಣ್ಣ, ಇವರು ನೆಗ್ಲೆಕ್ಟ್ ಆಗಿ ನೀವು ಇದು ಮಾಡಿದ್ರೆ ಹಿಂಗೆ ಆಗಲ್ಲ. ಸ್ವಲ್ಪ ಜವಾಬ್ದಾರಿ ಮಾಡ್ಬೇಕು. ತಾಲೂಕ್ನಾಗ ಭಾಳ ಜವಾಬ್ದಾರಿ ತಗೊಂಡು ಕೆಲಸ ಮಾಡ್ತಿದ್ದಾರೆ.
ಮಾಡ್ತಾರೆ.
ಏನ್ ಮಾಡ್ತಾ ಇದೀಯ ಮಾರಾಯ ನೀನು?
ಸರ್, ನಿಮ್ಮ ಕೆಳಗಿನ ಸಿಬ್ಬಂದಿ ಆದರೆ ಯಾರು ಏನಾರು ಮಾಡಿದ್ರೆ ನೀವು ಕೇಳಿರಿ ಸರ್. ಅದನ್ನ ಯಾರು ಮೇಂಟೈನ್ ಮಾಡಿ ಮಾಡ್ತಾರೆ?
ಏ ಸುರೇಶ್, ಇವರೇ ಮೋಸ್ಟ್ ಸೀನಿಯರ್ ಎಂಪ್ಲಾಯ್.
ಮೇಂಟೈನ್ ಯಾರು ಮಾಡ್ತಾರೆ?
ಏನ್ ಮಾಡ್ತಿದ್ರಿ ನೀವೆಲ್ಲ?
ಅಲ್ಲ ರೀ, ಏನ್ ಆಟ ಆಡ್ತೀರಿ ನೀವು?
ಸರ್, ಅದು ಏನಾಯ್ತು ಅಂತ ಹೇಳ್ರಿ ಸರ್. ಅದು ಅಲ್ಲಿ ಏನಾಗಿದೆ ಅಲ್ಲಿ ಏನಾಗಿದೆ
ಏನ್ ಉದ್ದೇಶ ಆದ್ರೆ ಏನ್ ಹೇಳಿ?
ಸಮಸ್ಯೆ ಏನಾಗಿದೆ ಹೇಳಿ ಸರ್.
ಅಲ್ಲಿ ಅದು ಏನಾಯ್ತು ಅಂತ ಒಬ್ರು ಹೇಳ್ತಿಲ್ಲ ಅಲ್ಲಿ.
ಅವ್ನು ನಿಮ್ಗೇನು ಸ್ಪಂದಿಸ್ತಾ ಇದ್ದಾನ ಏನು ಅಂತ?
ಯಾಕಪ್ಪ ಟೆಂಡರ್ ಇಲ್ಲ, ಎರಡು ಸಾರಿ ಅವನೇ ಕಂಟಿನ್ಯೂಷನ್ ಮಾಡಿದ್ದಾರೆ ಯಾಕೆ? ಆಯ್ತು, ಹತ್ತು ಸಾರಿ ಮಾಡಿ, ನಮ್ದೇನೋ ಆಕ್ಷೇಪ ಇಲ್ಲ.
ಕಮಿಟಿ ಆಗಿದ್ರೆ ನಿಮಗೆ ಕಮಿಟಿ ಆಗಿದ್ರೆ ಕಮಿಟಿ ಯಾರಾಗಿದ್ರೆ
ಅವನು ಬರಕ್ ರೆಡಿ ಇಲ್ಲ ಅಂತ ಹೇಳಿದ್ರೆ
ಇಲ್ಲ ಇಲ್ಲ ಇಲ್ಲ.
ಮತ್ತೆ ಯಾಕೆ ಏನ್ ಪ್ರಾಬ್ಲಮ್ ನಿಮ್ದು?
ಇಲ್ಲಿ ಕೊಪ್ಪಳದ ಕಡೆ.
ಕಮಿಟಿ ಆಗಿದ್ರೆ ಹೇಳ್ತಾರೆ ಅವರು.
ಏ ಅಮೇರಿಕಾದಾಗೆಲ್ಲ ಅಮಾನತಿ ನಾನು ಶಿಫಾರಸು ಮಾಡ್ತೀನಿ ನಿಮ್ಮ ಸಚಿವರಿಗೆ ಮತ್ತು ಕಮಿಷನರ್ಗೆ, ಜಿಲ್ಲಾ ಜಿಲ್ಲಾ ನಿಮ್ಮ ಆಡಳಿತಾಧಿಕಾರಿಗಳಿಗೆ, ಡಿ ಎಚ್ ಒಗೆ ಗಮನದಲ್ಲಿಟ್ಕೋಬೇಕು ನೀವು.
ಸರಿ ಸರಿ.
ಹಾಗಾಗಿ ಇವತ್ತು ಮೂರು ನಾಲ್ಕು ವಿಷಯ ಮಾತ್ರ ನಾನು ಈ ಸಭೆಯಲ್ಲಿ ಮುಖ್ಯವಾಗಿ ತರಕ್ಕೆ ಬಯಸ್ತಾ ಇದ್ದೀನಿ. ಮೊದಲನೇದಾಗಿ ರೋಗಿಗಳಿಗೆ ಉಪಹಾರ ಮತ್ತು ಉಪಹಾರವನ್ನು ಮತ್ತು ಅವರಿಗೆ ಮಧ್ಯಾಹ್ನದ ಊಟ ಬಗ್ಗೆ ಬಹಳ ಕಳಪೆ ಇದೆ.
ಮತ್ತೆ ಹ್ಞೂ
ಸಂಬಂಧಪಟ್ಟವರು ಇಲ್ಲಿ ಇರೋದಿಲ್ಲ ಅನ್ನೋ ರೀತಿಯಲ್ಲಿ ಅದನ್ನು ನೀವು ಪರೀಕ್ಷೆ ಮಾಡಬೇಕಾಗಿದೆಯಲ್ಲೋ, ಪರಿಶೀಲನೆ ಮಾಡಬೇಕಾಗಿದೆಯಲ್ಲೋ, ಮಾಡ್ತಾ ಇದ್ರ?
ಮಾಡಿ ಮಾಡಿ.
ಒಂದು ವಾರದಿಂದ ನಿಮ್ಗೆ ಹೇಳಿದ್ದೀನಿ, ಎಲ್ಲಿದೆ ನಾವು ಯಾರು ಟೆಂಡರ್ದಾರ, ಯಾಕಪ್ಪ ಬಂದಿಲ್ಲ?
ಸರ್ ಬಂದಿಲ್ಲ ಸರ್.
ಅಲ್ಲಿ ಕೇಳಿ ಇವ್ರು ಮಾತಾಡೋ ಮಾತು ನೋಡ್ರಿ, ಬರ್ಕೊಡ್ರಿ ಇದನ್ನ. ಕರೆದಿಲ್ಲ, ಬಂದಿಲ್ಲ
ನಿಲ್ಲಿಸ್ತೀನಿ ಅಂತಾನೆ ಇವತ್ತು ಬೇಕಾದ್ರೆ ನಾನು.
ಯಾರು?
ಅವನೇ.
ಅಲ್ಲ ರೀ, ಇವ್ರು ಇವ್ರು ಹೇಳೋದು ನೋಡಿ,
ಸ್ಟಾರ್ಟಿಂಗ್ ಬಂದಾಗ ವಿಸಿಟ್ ಮಾಡಿದಾಗ ಹೇಳಿದ್ರು ಸಾಹೇಬರು.
ಹೌದು.
ನಿಲ್ಲಿಸ್ನಂತಾನೆ, ಏನ್ ಪುಕ್ಷಟ ಕೊಡ್ತಾನ?
ಅಲ್ಲ ಸರ್, ಇವತ್ತು ನಾನು
ನಿನ್ ಸಮಸ್ಯೆ ಏನ್ ಹೇಳಪ್ಪ
ಅಲ್ಲ, ನಾನು ಕರೆದೆ ಸರ್, ಬರಲ್ಲ ಬರ ನಾನು
ಕೇಳಿ ಇವ್ರು. ಏ ಅವನೇನು ದಾನ ಮಾಡ್ತಿದ್ದಾನಲ್ರಿ?
ಅಲ್ಲ ಸರ್, ಫೋನ್ ಮಾಡಿದ್ರಲ್ಲ, ಬರ್ತಾನೆ ಇಲ್ಲ ಅಂತ ಕೇಳ್ರಿ.
ಎರಡು ಸಲ ಫೋನ್ ಬರಲ್ಲ, ನಾನು ಬರಲ್ಲ.
ಬರಲ್ಲ ಅನ್ನ ಏನ್ ಬರಲ್ಲ ಅಂತ ಕೇಳ್ರಿ. ಕೇಳಿ ಅದಕ್ಕೆ ಆನ್ಸರ್ ಹೇಳ್ರಿ ಅವ್ರಿಗೆ.
ಸರ್, ಬರಲ್ಲ ಅಂದ್ರೆ ಅವ್ನು ಬೇರೆ ನೋಡಿ ಕೊಡ್ರಿ ಸರ್.
ಅದೇ ಅದೇ
ಬೇರೆ ಯಾರಾದ್ರೂ ವ್ಯವಸ್ಥೆ ಮಾಡ್ತಾರೆ. ಬ- ಬರಲ್ಲ ಅಂದ್ರೆ ನೀನು ಅವನಲ್ಲಿ ಬೇರೆ
ನಾವು ಎರಡು ಟೆಂಡರ್ ಎರಡು ಎರಡು ಇದು ಮೂರನೇ ಟೆಂಡರ್ ಕಾಲ್ ಮಾಡಿದ್ವಿ ಕಾಲ್
ಅಲ್ಲ ರೀ, ಇಲ್ಲಿ ಏನು ಅಲ್ಲಿ ಯಾರು ಅದನ್ನ ಕೆಲಸ ಮಾಡೋರು ಯಾರಿಲ್ಲ ಅಂತ ತಿಳ್ಕೊಂಡಿದ್ರ?
ಇಲ್ಲ,
ಯಾವ್ದೋ ಮೂಲೆಯಿಂದ, ರಾಜ್ಯದ ಮೂಲೆಯಿಂದ ಹಾಕಿ ನಾನು ಬರೋದು ಇಲ್ಲ, ಇದು ವ್ಯವಸ್ಥಿತ ಕೊಡಲ್ಲ.
ನಾಳೆ ಇವತ್ತಿಂದ ನಿಲ್ಲಿಸ್ಬಿಡ್ತೀನಿ ಸರ್.
ಬಿಲ್.
ಖರ್ಚು ಮಾಡೋದು, ಮುಂದೆ ಮಾಡೋ ಅಂಥದ್ದು ಏನೇನು ಕೆಲಸಗಳಿದೆ, ಹಾಸ್ಪಿಟ್ಲ್ ಕೆಲಸಗಳು, ಅದನ್ನು ಅನುಮಾನಕ್ಕೆ ಒಳಪಡಿಸ್ತಾರೆ. ನಾವು ಮೀಟಿಂಗ್ ಕರೆದಿದ್ದೀವಿ. ಏನಾದರೂ ಎನ್ ಎಚ್ ಎಂ ಫಂಡ್ಸ್ನು ಬರುತ್ತೆ. ಅದೇ ಉದ್ದೇಶ ನಮಗೆ. ಇಪ್ಪ ಇದು ಇಪ್ಪತ್ತ್ಮೂರು ನಾಲ್ಕು ಇದು ನಾಲ್ಕನೇ ತಿಂಗಳು ಇಪ್ಪತ್ತ್ಮೂರರಿಂದ ಇಲ್ಲಿ ಇಲ್ಲಿವರೆಗೆ ಮಾಡಿರೋ ಕಾರ್ಯಗಳು ಮತ್ತು ಮಾಡುವಂಥ ಕಾರ್ಯಗಳು, ಮುಂದೆ ಮಾಡುವಂಥ ಕಾರ್ಯಗಳು ನಿಮ್ಮ ಮುಂದೆಗೋಸ್ಕರ ನಾವು ಸಭೆಯನ್ನು ಕರೆದಿದ್ದೀವಿ.
ಎಷ್ಟು ದಿನಕ್ಕೊಂದ್ಸರಿ ಕರೆಯೋದು ಇದನ್ನ?
ಜನರಲ್ ಬಾಡಿ ಮೀಟಿಂಗ್ ವರ್ಷಕ್ಕೆ
ವರ್ಷಕ್ಕೊಂದ್ಸರಿ. ಇದು
ಎಕ್ಸಿಕ್ಯೂಟಿವ್ ಕಮಿಟಿ ಮೂರು ತಿಂಗಳು
ನಿಮ್ಮ ಜನರಲ್ ಬಾಡಿನೋ ಇದು ಎಕ್ಸಿಕ್ಯೂಟಿವ್ General body.
ಇದು ಜನರಲ್ ಬಾಡಿ.
ಆಯಿತು, ಒಂದ್ಸಾರಿ ಹೆಚ್ಚು ಕಮ್ಮಿ ಆದಂಥ ಸಂದರ್ಭದಲ್ಲಿ ಔಪಚಾರಿಕ, ಅನೌಪಚಾರಿಕ, ಅಧಿಕೃತ, ಅನಾಧಿಕೃತ, ನಾವು ಕ್ಯಾಶುಯಲ್ ಕೂತ್ಕೊಂಡು ಮಾತಾಡಿದಾಗ ಏನು ತಪ್ಪಿದೆಯಾ?
ಹಾಂ, ತಪ್ಪಿಲ್ಲ ಸರ್, ತಪ್ಪಿಲ್ಲ.
ಮತ್ತು ವರ್ಷಕ್ಕೆ ವರ್ಷಕ್ಕೊಂದ್ಸರಿ ಏನೇನು ನಡೀತತೆ? ವರ್ಷಕ್ಕೊಂದ್ಸರಿ ಹೇಳ್ತೀರಪ್ಪ, ವರ್ಷಕ್ಕೆ ಏನು ಸಮಸ್ಯೆನೇ ಇಲ್ವಾ ನಿಮ್ಮಲ್ಲಿ?
ಸಮಸ್ಯೆ ಅದೇ ನಿಮ್ಮಲ್ಲಿ ಬಂದು
ಆಯ್ತು ಕೇಳಿ, ನಾವು ರೆಡಿದ್ದೀವಿ, ತಿಂಗಳಿಗೊಂದ್ಸರಿ ಮಾಡು.
ಮಾಡ್ತೀವಿ ಸರ್.
ಅವು ಎಲ್ಲರೂ ಇಲ್ಲೇ ಇದಾರೆ, ಕರಿತೀವಿ. ನೀವೇನು ಅವ್ರು ಟಿ ಎ ಡಿ ಎ ಕೊಡಬೇಡ್ರಿ, ಅವ್ರ ಇಚ್ಛಾಶಕ್ತಿ ಇದೆ, ಜನಪರವಾಗಿರ್ತಕ್ಕಂಥ ಸರ್ಕಾರ ಇದು.
ಹ್ಞೂ ಸರಿ ಸರ್.
ಈಗ ನಮಗೂ ಸಮಯ ಇಲ್ಲ. ಇಲ್ಲ ಅಂತ ಹೇಳಿದ್ರೆ ನೀನು ಉಣ್ಣಕ್ಕೋ ನೀರು ಕುಡಿಯೋಕೆ ಬಿಡ್ತಾರಲ್ಲ. ಅಲ್ಲಿ ಇನ್ನೊಂದು ಕಾರ್ಯಕ್ರಮ ಇದೆ, ಮಕ್ಕಳ ಕಾರ್ಯಕ್ರಮ. ಹಾಗಾಗಿ ಇದನ್ನ ಜರೂರಾಗಿ ಮುಗಿಸಿ ಹೋಗ್ತೀವಿ, ಅರ್ಥ ಆಯ್ತಾ?
ಸರಿ. ಸರಿ.
ಹಾಗಾಗಿ ನಾಳೆಯಿಂದ ಮತ್ತೆ ನಾವು ನಿಮ್ಮನ್ನ ಇನ್ನೊಂದು ಇದೇ ಸ್ಥಳದಲ್ಲಿ ಅನೌಪಚಾರಿಕ ರೀತಿಯಲ್ಲಿ ನೀವು ಕರಿತೀವಿ. ಬಂದು ನಿಮ್ದು ಏನೇನಿದೆ ಕೊಡ್ಬೇಕಾಗ್ತದೆ. ಕೂತ್ಕೊಳ್ಳಿ, ಉದ್ಘಾಟನೆ.